ಮಾಧ್ಯಮದವರಿಗೆ ನನ್ನ ನಮನಗಳು. ಇವತ್ತಿನ ದಿವಸ ನಾವು ಬರೀ ಅಭಿಮಾನಿಯಾಗಿ ಬರ್ತಾ ಇಲ್ಲ, ಅಭಿಮಾನ ಅನ್ನೋದು ನಮ್ಮ ನರನಾಡಿಗಳಲ್ಲಿ ಚಿರಶಾಶ್ವತವಾಗಿ ಬಂದಿದೆ. ನಮ್ಮ ಸುಮಾರು ಐವತ್ತೆರಡು ವರ್ಷದಲ್ಲಿ ನಮಗೆ ಸುಮಾರು ಒಂದು ಒಂಬತ್ತು ವರ್ಷ ಎಂಟು ವರ್ಷ ಇರ್ಬೇಕಾದ್ರೆ ನಮಗೆ ರಾಜಣ್ಣ ಅವ್ರದ್ದು ಟ್ರಾನ್ಸ್ಲೇಷನಲ್ಲಿ ಅಥವಾ ಬೇರೆದಲ್ಲಿ ಕೇಳೋಗಿದ್ದ ನಮಗೆ ಅವರು ಮನುಷ್ಯನಲ್ಲಿ ಶರೀರವಾಗಲ್ಲ ಶಾರೀರಿಕವಾಗಿ ನಮಗೆ ನೆಲೆಯೂರಿರ್ತಾರೆ. ಹಾಗೂ ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಹೇಳ್ಬೇಕಾದ್ರೆ ಎಷ್ಟು ಹೇಳಿದ್ರು ಸಾಕಾಗಲ್ಲ. ಕಾರಣ ಏನಂದ್ರೆ ಅವ್ರು ಮಾಡಿರ್ತಕ್ಕಂಥ ದಾನ ಧರ್ಮಗಳು. ಅವತ್ತಿನ ಕಾಲದಲ್ಲಿ ಹತ್ತು ಸಾವಿರ ಪೇಮೆಂಟ್ ಇರ್ಬೇಕಾದ್ರೆ ಅವರು ಕನ್ನಡ ಚಿತ್ರರಂಗದಲ್ಲಿ ಪೇಮೆಂಟ್ ಬಹಳ ಕಡಿಮೆ ಇತ್ತು. ಅವಾಗ ನಿರ್ಮಾಪಕರು ಕಡಿಮೆ ಇದ್ರು. ಅಂತ ಸಿನಿಮಾ ಬಡತನದಲ್ಲಿ ಇರ್ತಕ್ಕಂಥದ್ರಲ್ಲೇ ಪ್ರತಿಯೊಂದು ಮಂಥನೂ ನೋಡ್ಕೊಂಡು ಪ್ರತಿಯೊಂದು ವಿಚಾರದಲ್ಲೂ ಯಾವುದೇ ಒಂದು ಸಮಸ್ಯೆ ಬಂದಾಗ್ಲೂ, ಉದಾಹರಣೆಗೆ ನಮ್ಮ ಸ್ಟೇಡಿಯಂಗಳು ಇವತ್ತು ಬೆಂಗಳೂರಲ್ಲಿ ಎದ್ದೊಳಿದೆ ಅಂತ ಹೇಳಿದ್ರೆ ಅದಕ್ಕ ಸರ್ಕಾರದ ಪಕ್ಷದಿಂದ ಯಾವುದೇ ಬಂದಿರ್ಲಿಲ್ಲ. ಸರ್ಕಾರದ ಪಕ್ಷದಿಂದ ಬರ್ದಿರೋವಾಗ ನಮ್ಮ ರಾಜ್ಯದಲ್ಲಿ ಬೆಂಗಳೂರು ಜಿಲ್ಲೆಯಲ್ಲಿ ಸ್ಟೇಡಿಯಂಗಳು ನಿರ್ಮಾಣ ಆಗ್ಬೇಕು, ಒಂದು ಸ್ಫೂರ್ತಿ ಬರುತ್ತೆ, ಕ್ರೀಡಾಭಿಮಾನಿಗಳು ಒಂದು ಸ್ಫೂರ್ತಿ ಬರುತ್ತೆ, ನಮ್ಮ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕ್ರೀಡಾಭಿಮಾನಿಗಳು ಇರಬೇಕು ಅನ್ನೋ ಒಂದು ಭರವಸೆನ ಮನ್ಸಲ್ಲಿ ಮನ್ಪೂರ್ವವಾಗಿ ಇದು ಮಾಡಿ ಗೀತಗಾನ ಗೀತಗಾಯನ ಮುಖಾಂತರ ರಸಮಂಜರಿ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟು ಸ್ಟೇಡಿಯಂಗೆ ಅನುದಾನ ಕೊಟ್ಟಂತ ದೊಡ್ಡ ಕೀರ್ತಿ ರಾಜಣ್ಣನಿಗೆ ಸೇರುತ್ತೆ. ಅಷ್ಟೇ ಅಲ್ಲದೆ ಇನ್ನು ಎಷ್ಟೋ ಹತ್ತು ಹಲವಾರು ಪ್ರಶಸ್ತಿಗಳು ಅವ್ರಿಗೆ ಸಂದಿದ್ರು. ಅವ್ರ ಕಾರ್ಗಿಲ್ಗಾಗ್ಬೋದು, ಸುನಾಮಿ ಯುದ್ಧಲಾಗ್ಬೋದು, ಪ್ರತಿಯೊಂದು ಗೀತಗಾಯನ ಮಾಡಿ ಕೊಟ್ಟಿರ್ತಕ್ಕಂಥದ್ದು ಅವರ ಪ್ರತಿಷ್ಠೆ. ಸುಮ್ಮನೆ ಪ್ರತಿಷ್ಠೆಗಳಂತದಲ್ಲ. ಆ ಕಾಲದಲ್ಲಿ ಕಡಿಮೆ ಜನಸಂಖ್ಯೆ ಜಾಸ್ತಿ ಇದ್ರು, ಆರು ಕೋಟಿ ಕನ್ನಡಿಗರಿದ್ರು, ನಾಲ್ಕು ಕೋಟಿ ಕನ್ನಡಿಗರಿದ್ರು. ಬೇರೆ ರಾಜ್ಯಗಳಲ್ಲಿ ನಿರ್ಮಾಪಕರು ದುಡ್ಡು ಜಾಸ್ತಿ ಇತ್ತು, ಬೇರೆ ನಟರಿಗಲ್ಲ. ನಮ್ಮ ರಾಜಣ್ಣ ವಿಶ್ವವಿಖ್ಯಾತ ಏಕೈಕ ನಟ ಸಾರ್ವಭೌಮ ಆಗಿದ್ರು ಕರ್ನಾಟಕದಲ್ಲಿ ಕನ್ನಡದಲ್ಲಿ ಇರ್ತಕ್ಕಂಥ ಕಡಿಮೆ ಬಜೆಟ್ ದುಡ್ಡಿಗೆ ನಟನೆ ಮಾಡಿ ನಿರ್ಮಾಪಕರಿಗೆ ಸ್ಪಂದಿಸಂತ ವ್ಯಕ್ತಿಯಾಗಿರ್ತಕ್ಕಂಥವ್ರು. ಹಾಗೂ ಅಷ್ಟು ಮಾತ್ರ ಅಲ್ಲ, ಅವರು ಕನ್ನಡ ಅನ್ನೋದನ್ನ ತೃತೀಯ ಭಾಷೆ ಮಾಡಿ ಅಂತ ಸರ್ಕಾರದ ಮೇಲೆ ತನ್ನ ಇದ್ರ ಮನವಿ ಕೊಟ್ಟು ಆ ಕಡೆ ಉತ್ತರ ಕರ್ನಾಟಕದವರು ಮನವಿ ಕೊಟ್ಟು ಬನ್ನಿ ನಮ್ಮ ಕಡೆ ಅಂದವಾಗ ಅದಕ್ಕೆ ಭಾಗವಹಿಸಿ ಗೋಕಾಕ್ ಗಡ್ಡುಗೊಲಿಯಾಗಿ ಗೋಕಾಕ್ ಚಳುವಳಿ ಇಲ್ದಿದ್ದು ಅಲ್ಲಿ ಜನಸಮೂಹ ಸೇರಿ ಕನ್ನಡಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದು ಎಂದೆಂದಿಗೂ ಅಜರಾಮರ ಡಾಕ್ಟರ್ ರಾಜಣ್ಣ ಹೆಸರು. ಗೋಕಾಕ್ ಗಡ್ಡುಗೊಲಿ ಡಾಕ್ಟರ್ ರಾಜಣ್ಣ ಅಂತ ಹೇಳ್ಬೋದು. ಆತ ವ್ಯಕ್ತಿ ಮಾತ್ರ ಅಲ್ಲ ರಾಜಣ್ಣ ಅವರು ಕನ್ನಡಿಗರ ಶಕ್ತಿ. ಅವರ ಸಂಪಾದನೆ ಅವ್ರ ದುಡಿಮೆ ಬೇರೆ ಇದ್ರು, ತನ್ನ ಕೈಯಲ್ಲಿ ಈ ಕೈಯಲ್ಲಿ ಕೊಟ್ಟಿದ್ರು, ಹತ್ತು ಪೈಸಾ ಹತ್ತು ರೂಪಾಯಿ ಕೊಟ್ಟಿದ್ರು, ಈ ಎಡಗೈಯಲ್ಲಿ ಐದು ರೂಪಾಯಿ ಯಾರು ಕೂಡ ತೋರ್ಸ್ಕೊಂಡದ ಹೇಳ್ಕೊಂಡಂತ ವ್ಯಕ್ತಿಗಳು ಡಾಕ್ಟರ್ ರಾಜ್ ಒಬ್ಬರಿಗೆ ಸ್ಫೂರ್ತಿ ಮಾರ್ಗದರ್ಶನ. ಸಿನಿಮಾ ರಂಗದಲ್ಲಿ ಮಾತ್ರ ಅಲ್ಲ, ನಿಜ ಜೀವನದಲ್ಲಿ ಪ್ರತಿಯೊಬ್ಬ ಕನ್ನಡಿಗರು ಪ್ರತಿಯೊಬ್ಬ ನಾಗರಿಕರು ಸ್ಫೂರ್ತಿಯಾಗಿರ್ತಕ್ಕಂಥ ವ್ಯಕ್ತಿ ನಮ್ಮ ಬೇರ್ ಮುತ್ತಣ್ಣ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಗಾಜನೂರು ಗಡ್ಡವರು ಅಂತ ಹೇಳಿ ನನ್ನ ಅಭಿಮಾನ ಮಾಧ್ಯಮದವರಿಗೆ ನಾನು ನಮಸ್ಕರಿಸ್ತಾ ನನ್ನ ಮಾತುಗಳು ಮುಗಿಸ್ತೇನೆ ಮೇಡಮ್. ನಾನು ಪ್ರತಿ ಒಂದು ಸಿನಿಮಾಗಾಗ್ಲಿ, ಬರ್ತಡೇಗಾಗ್ಲಿ ಅಥವಾ ಯಾವ್ದಾಗ್ಲಿ ನಾನು ಕಡ್ಡಿ ಏಟ್ ಬಿದ್ದಿದ್ರು, ನಮ್ಗೆ ಎಷ್ಟೇ ತೊಂದರೆ ಇದ್ರು ನಾನು ಕೆಲಸ ಹಾಕ್ಬಿಟ್ಟು ನಾನು ಚೆನ್ನಾಗಿದ್ದೆ, ಫೈನಾನ್ಸ್ ಮಾಡ್ದೆ ಲಾಸ್ ಆದೆ, ಇವಾಗ ಬೇರೆ ಕೆಲಸ ಉದ್ಯೋಗದಲ್ಲಿದ್ದೀನಿ, ನಾನು ರಜೆ ಹಾಕಿ ನನ್ನ ಬರ್ದಿರ್ ಕರ್ಕೊಂಡು ಅಭಿಮಾನ ನಿರ ಅಂತರಾಳದಲ್ಲಿ ಇದೆ, ಶರೀರದಲ್ಲೆಲ್ಲ ಶಾರೀರದಲ್ಲಿ ನಮಗೆ ಅಭಿಮಾನ ಇದೆ. ಆ ಇದರಿಂದ ನಾನು ಅದನ್ನ ಪ್ರತಿ ಇದನ್ನು ಮಾಡ್ತೀನಿ, ಇನ್ನೊಬ್ಬರಿಂದ ನಾನು ಮಾಡೋದಲ್ಲ, ಎಲ್ಲ ಅಭಿಮಾನಿಗೂ ಇದೇ ರೀತಿ ಅಭಿಮಾನ ಇರಲಿ ಮುಂದಿನ ಕಾಲಕ್ಕೂ ಅಂತ ನಾನು ಪ್ರತಿಯೊಬ್ಬ ಕನ್ನಡಿಗರಲ್ಲಿ ಬೇಡ್ಕೊಳ್ಳೋಂಥ ವಿಚಾರ ಇದು. ಬೋಲೋ ಡಾಕ್ಟರ್ ರಾಜ್ಕುಮಾರ್ ಕಿ ಜೈ ಹೋ ಅಂತ ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ.